ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಗುಡ್ ಮಾರ್ನಿಂಗ್, ಶುಭೋದಯ. ನಾವು ಬೆಂಗಳೂರಿಂದ ರಾಮನಗರಕ್ಕೆ ಹೋಗ್ತಾ ಇದೀವಿ. ನೋಡಿ ಕಾಣ್ತಿದ್ದೀರಿ. ಸೊ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಅಲ್ಲಿ ರೇವಣಸಿದ್ದೇಶ್ವರ ಬೆಟ್ಟ ಅಂತ ಒಂದು ದೇವಸ್ಥಾನ ಇದೆ. ಟ್ರೆಕ್ಕಿಂಗ್ ಸ್ವಾಮಿ ದರ್ಶನ ಮಾಡೋಣ ಅಂತ ಇದೀವಿ. ಬನ್ನಿ ಅಲ್ಲಿ ಹೋಗೋಣ. ಬಿಸಿಲು ಹೋಗೋಕ್ಕಿಂತ ಮುಂಚೆ ನಾವು ಅಲ್ಲಿ ಹೋಗ್ಬೇಕು. ಬನ್ನಿ ಹೋಗೋಣ. ನೋಡಿ, ಅಷ್ಟು ದೂರದಿಂದ ಬಂದ್ವಿ, ಕೂತು ಕೂತು ಸ್ವಲ್ಪ ನೋವಾಗೋಯ್ತು, ಅಭ್ಯಾಸ ಇಲ್ವಲ್ಲ, ಅದರಿಂದ ಇಲ್ಲೊಂದ್ ಕಡೆ ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ನಿಂತಿದ್ದೀವಿ ಸದ್ಯಕ್ಕೆ. ಸ್ವಲ್ಪ ಆಮೇಲೆ ಮತ್ತೆ ಮುಂದೆ ಪ್ರಯಾಣ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಒಂಥರ ಥ್ರಿಲ್ಲಿಂಗ್ ಆಗಿದೆ ಈ ಬೈಕಲ್ಲಿ. ಯಾವಾಗಲೂ ಕಾರಲ್ಲಿ ಹೋಗಿ ಹೋಗಿ ಬೋರ್ ಆಗಿತ್ತು. ಸೊ ಈ ಬೈಕಲ್ಲಿ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನೋಡಿ, ಐರಾವತ ನಿಂತಿದೆ. ಸೊ ಇನ್ನೊಂದು ಎರಡು ನಿಮಿಷ ರೆಸ್ಟ್ ತಗೊಂಡು ಮತ್ತೆ ಹೋಗ್ತಾ ಇದ್ವಿ. ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ, ಆರ್ಚ್ ಹತ್ರ, ಬೆಟ್ಟದ ಹತ್ರ. ಸೊ ಒಳಗಡೆ ಹೋಗ್ಬೇಕು. ನೂರು ರೂಪಾಯಿನಾ? ಓ ಭಾರಿ. ಬೆಂಗಳೂರಿಗಿಂತ ಜಾಸ್ತಿ ರೇಟ್ ಮಾಡೋದಲ್ಲ. ಪ್ರವೇಶ ಸಮಯ ಎಂಟು ಗಂಟೆಯಿಂದ. ಈಗ ನಿಮ್ಗೆ ಇಲ್ಲೊಂದು ಸಣ್ಣ ಹಿಸ್ಟ್ರಿ ಈ ಬೆಟ್ಟದ ಬಗ್ಗೆ ಹೇಳ್ತೀನಿ. ಇದೇನಪ್ಪ ಅಂದರೆ ರೀಇನ್ಕಾರ್ನೇಷನ್ ಆಫ್ ಜಗದ್ಗುರು ರೇಣುಕಾಚಾರ್ಯ ಅವರು, ರೇವಣ ಸಿದ್ದೇಶ್ವರ ಅಂತ. ಅವರು ಒಂದು ಕ್ಯಾಂಪೇನ್ ಮಾಡುವಾಗ ಅವರು ಇಲ್ಲಿ ಉಳ್ಕೊಂಡಿದ್ರಂತೆ ಈ ಪ್ಲೇಸಲ್ಲಿ, ರೇವಣಸಿದ್ದೇಶ್ವರ ಬೆಟ್ಟಲ್ಲಿ. ಆಗ ಅವ್ರು ಮೆಡಿಟೇಟ್ ಮಾಡಬೇಕಾದ್ರೆ ಲಾರ್ಡ್ ಶಿವ ಅವ್ರಿಗೆ ತ್ರೀ ಹಂಡ್ರೆಡ್ ಫೀಟ್ ಹೈಟಲ್ಲಿದೆ. ಮೇಲ್ಗಡೆ ಹೋದರೆ ಒಳ್ಳೆ ಪ್ಯಾನರಾಮಿಕ್ ವ್ಯೂ ಕಾಣುತ್ತೆ, ತುಂಬ ಅದ್ಭುತವಾಗಿದೆ. ಇದೊಂದು ಎರಡು, ಒಂದು ಟ್ರೆಕ್, ಒಂದು ದೇವಸ್ಥಾನ. ಒಳ್ಳೆ ಟ್ರೆಕ್ ಪ್ಲಸ್ ಒಳ್ಳೆ ದೇವಸ್ಥಾನ ಸ್ಥಳ ಅಂತಲೂ ಹೇಳ್ಬೋದು. ಇಲ್ಲಿ ಈಶ್ವರ ನೆಲೆಸಿದ್ದಾರೆ ಲಿಂಗನ ರೂಪದಲ್ಲಿ. ಈಗ ಹತ್ತಾ ಇದೀವಿ. ತರ್ಟಿ ಮಿನಿಟ್ಸ್ ಬೇಕಾಗುತ್ತೆ ನಾವು ಇದನ್ನು ಕಂಪ್ಲೀಟ್ ಮಾಡಬೇಕಾದ್ರೆ. ಸೊ ಇದು ಅವರೇ ಹಳ್ಳಿ ಅಂತ ರಾಮನಗರ, ರಾಮನಗರದಿಂದ ಹದಿನೈದು ಕಿಲೋಮೀಟ್ರು ಅವರೇ ಹಳ್ಳಿಲಿ ಈ ರೇವಣಸಿದ್ದೇಶ್ವರ ಬಂದು ಲೊಕೇಟ್ ಆಗಿದೆ. ಸೊ ಬನ್ನಿ, ಈಗ ಸ್ಟಾರ್ಟ್ ಮಾಡಿದೀವಿ, ಬನ್ನಿ ಹೋಗಿ ನೋಡೋಣ. ಕಾಮಾಗಿದೆ, ಸಂಡೇ ಆದರೂ ಇವತ್ತು ರಶ್ ಕಡಿಮೆ, ಸಾಮಾನ್ಯವಾಗಿ ರಶ್ ಇರುತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ ಬೆಟ್ಟ, ನೋಡಿ ಹೆಂಗಿದೆ, ಎದ್ದು ನಿಂತಂಗಿದೆ ಬೆಟ್ಟ, ಬ್ಯೂಟಿಫುಲ್ ಆಗಿದೆ.
ಓ ಕಚ್ಚುತ್ತೆ, ಹಾ ಕಚ್ಚುತ್ತೆ ಕಚ್ಚುತ್ತೆ. ಫಸ್ಟ್ ಒಂದು ಭೀಮೇಶ್ವರ, ಇನ್ನೊಂದು ರೇವಣಸಿದ್ದೇಶ್ವರ, ಇನ್ನೊಂದು ಅಮ್ಮ ರೇಣುಕಾಂಬೆ. ಬನ್ನಿ. ಅದಕ್ಕೋಸ್ಕರ ರೇ ಅವರು ರೇವಣಸಿದ್ದೇಶ್ವರ ರೇವಣಸಿದ್ದೇಶ್ವರ ಅಂದರೆ ರೀಇನ್ಕಾರ್ನೇಷನ್ ಆಫ್ ಜಗದ್ಗುರು ರೇಣುಕಾಚಾರ್ಯರು. ಅವರು ಇಲ್ಲೇ ಉಳ್ಕೊಂಡಿದ್ದು. ಅವರು ಅವರು ತಪಸ್ಸು ಮಾಡಬೇಕಾದ್ರೆ ಇಲ್ಲಿ ಲಾರ್ಡ್ ಶಿವ ಪ್ರತ್ಯಕ್ಷ ಆಗಿ ಅವ್ರಿಗೆ ಕಾಣಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ರೇವಣಸಿದ್ದೇಶ್ವರ ಬೆಟ್ಟ ಅಂತ ಬಂದಿದ್ದಾಗಿದೆ. ಬನ್ನಿ, ಇದು ಭೀಮೇಶ್ವರ ದೇವಸ್ಥಾನ. ಮೋನು ಬಾ. ಕಚ್ಚುತ್ತೆ. ಏ ಕಚ್ಚುತ್ತೆ ಬೈಲಿ. ಬೇಡ ಬೇಡ ಬೇಡ. ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಆಕ್ಚುಯಲ್ ಟ್ರೆಕ್ ಸ್ಟಾರ್ಟ್ ಆಗಿದೆ. ಶುರು ಮಾಡಿ. ಎಷ್ಟು ಚೆನ್ನಾಗಿದೆ ಇದು. ಜಸ್ಟ್ ಸ್ಟಾರ್ಟಿಂಗ್. ಮೇಲೆ ಹೋಗಿ ನೋಡೋಣ ಬನ್ನಿ. ಇಲ್ಲಪ್ಪ, ಮೊದಲು ಹೆಂಗೆ ಹತ್ಕೊಂಡು ಹೋಗ್ತಿದ್ವಿ ಗೊತ್ತಾ? ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ನೋಡಿ. ಗಾಳಿ ಗಾಳಿ ಮಾತ್ರ ಬಹಳ ಚೆನ್ನಾಗಿದೆ. ಅಲ್ಲಿಂದ ಸೆಕೆ ಆಯಿತು. ಹೌದು, ಅಲ್ಲಿ ಚೆನ್ನಾಗಿದೆ. ತುಂಬ ತಣ್ಣಗಿದೆ, ಒಳ್ಳೆ ಗಾಳಿ, ಬ್ಯೂಟಿಫುಲ್ ಲೊಕೇಶನ್. ಅಲ್ಲಿ ನೋಡಿ, ಯಾವುದೋ ರೆಸಾರ್ಟ್ ಅನ್ಸುತ್ತೆ. ಒಳ್ಳೆ ಲೇಕ್, ವ್ಯೂ ಮಾತ್ರ ಅದ್ಭುತವಾಗಿದೆ. ಬನ್ನಿ ಹೋಗೋಣ. ಈಗ ಇನ್ನು one fourth of our way, so ಇದೆ ಲಾಂಗ್ ವೇ ಟು ಗೋ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಅಲ್ಲಿ ಮೇಲೆ ಹತ್ಕೊಂಡು ಹೋಗ್ತಾ ಹೋಗ್ಬೇಕು ನೋಡು.
ಬ್ಯಾಗ್ ಒಳಗೆ ಫೋನು ಕೋತಿಗಳು ಜಾಸ್ತಿ ಅವ ಇಲ್ಲಿ. ಯಾವ ಬೆಂಗಳೂರವರ ನೀವು?
ಹಾಂ ನೋಡಿ.
ಅವ್ನು ಕಟ್ ಮಾಡ್ಕೊಳ್ಬೇಕೇನಾ ಬಾಡಿ.
ಹ್ಞೂ, ಕಚ್ಚುತ್ತೆ ಕಚ್ಚುತ್ತೆ.
ಇದು
ಹಾಂ, ಹೌದು, ಹಾಂ ಹೌದು.
ಅಲ್ಲಿ ಅಲ್ಲಿ ಸುಸ್ತಾಯ್ತು. ಮಂಕಿ.
ಬ್ಯಾಗಲ್ಲಿ ಬ್ಯಾಗಲ್ಲಿ ಹಾಕೊಳ್ಳಿ.
ಏನು ಮಾಡಲ್ಲ. ಬ್ಯಾಗೆಲ್ಲ ಐತೆ, ಏನು ಮಾಡಲ್ಲ ಹೋಗಿ.
ಆ ಬ್ಯಾಗಲ್ಲಿ ಇದ್ರೆ ಕಾಣಿಸ್ಬಾರ್ದು, ಕಾಣಿಸೋದಂಗೆ ಇಟ್ಕೊಳ್ಳಿ, ಏನು ಮಾಡಲ್ಲ ಅದು. ಅಲ್ಲಿ ನೋಡಿ, ಕಿತ್ಕೊಂಡು ಹೋಯ್ತಲ್ಲಿ. ಒಂದು ನಿಮಿಷ ಇರು. ಇಲ್ಲಿ ನೋಡಿ ಎಷ್ಟು ಕಡ್ದಾಗಿದೆ. ಇಲ್ಲಿ ಸ್ವಲ್ಪ ಸ್ಟೀಪ್.
ಏಯ್
ತೆಂಗಿನಕಾಯಿ ಹಣ್ಣೆಲ್ಲ ಕರೆಕ್ಟಾಗಿ ಇಟ್ಕೊಂಡ್ಬರ್ಬೇಕು. ಕೋತಿ ನೋಡಿ, ಈಗಾಗಲೇ ಒಬ್ರು ಕಿತ್ಕೊಂಡು ಹೋಗಿದೆ.
ಯಮ್ಮ, ಇದೇ ಕಿತ್ಕೊಂಡಿದ್ ಪೂಜೆ ಸಾಮಾನು ನಮ್ಮದೇ ನೋಡ್ತದ ಹೋಗ.
ಸೊ ತರಬೇಕಾದ್ರೆ ಬ್ಯಾಗಲ್ಲಿ ಕರೆಕ್ಟಾಗಿ ತರಬೇಕು, ಇಲ್ಲಾಂದರೆ ಕಿತ್ಕೊಂಡು ಹೋಗ್ತಾ ಇರ್ತದೆ.
ಹಾ.
ಬಂಡೆ ಮೇಲೆ ಮೆಟ್ಲನ್ನು ಕೊರ್ದಿದ್ದಾರೆ. ಇಲ್ಲಿತ್ತು.
ಇರು ಇರು, ಈಗ ಮೇಲೆ ಹತ್ತು ಹೋಗ್ತಿದ್ದೀವಿ. ಇದೆಲ್ಲ ನಾರ್ಮಲ್ ಸ್ಟೆಪ್ಸು, ಬಟ್ ಬಂಡಲೆ ಮಾಡಿದ್ರಲ್ಲ ಅದು ಸ್ವಲ್ಪ ಕಷ್ಟ ಆಗುತ್ತೆ ಹತ್ತಕ್ಕೆ ನೋಡಿ. ಅದೇ ಹಣ್ಣು ಕಾಯೆಲ್ಲ ತರಬೇಕಂದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕವರ್ಡ್ ತರಬೇಕು, ಇಲ್ಲಾಂದರೆ ಕೋತಿಗಳಿವೆ.
ಬ್ಯಾಗ್ ಏನು ಮಾಡಲ್ಲ, ಬ್ಯಾಗ್ ಹಾಕೊಂಡ್ರೆ ಏನು ಮಾಡಲ್ಲ, ಕವರ್ ಕವರ್ ಕಿತ್ಕೊಬಿಡ್ತದೆ.
ಹಾಂ ಹೌದೌದು, ಹಿಡ್ಕೋಬೇಕಿಲ್ಲಿ. ಮೇನ್ ಅಂದರೆ ನಮ್ಮ ಪುಟಾಣಿ ಹತ್ತಾ ಇದೆ, ಫುಲ್ ಎನರ್ಜೆಟಿಕ್ ಲೇಡಿ. ಹಾಂ ಹಾಂ ಸಾಕಾ? Thank you. ಸಾಕಾ ಸಾಕಾ? ಹಾಂ, thank you. ಹೌದು, ಹಾಂ ಅಲ್ಲಿ ಬಂದ್ವಿ ನೋಡಿ,
ಮೇಲೆ ಬಂತು ಹತ್ತು, ಓಡು ಓಡು ಓಡು.
ರೀಚ್ ಆದ್ವಿ ಬೆಟ್ಟ. ಸೊ ರೀಚ್ ಆದ ತಕ್ಷಣ ಇಲ್ಲಿ ಬಂದು ಒಂದು ಗಂಟೆ.
ಅವಳು ಅವಳ ಕೈಲಿ ಅವಳ ಕೈಲಿ ದೊಡ್ಡದು
ಹಾಂ, ಇದು ರೀಚ್ ಆದ್ವಿ. ಇಲ್ಲಿ ನೋಡಿ ವ್ಯೂ ಬ್ಯೂಟಿಫುಲ್ ಆಗಿದೆ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು, ಕೆಳಗಡೆ ಇಳಿಬೇಕು ಆ ಕಡೆ. ಸಾಕು. ಈಗ ಸುಮಾರು ಹನ್ನೊಂದು ಮುಕ್ಕಾಲಾಗಿದೆ. ಬಿಸಿಲು ಅಂದ್ರೂ ಒಂಥರ ಗಾಳಿ ತುಂಬ ಚೆನ್ನಾಗಿದೆ. ಗಾಳಿ ಇರೋದ್ರಿಂದ ಅಷ್ಟು ಗೊತ್ತಾಗ್ತಾ ಇಲ್ಲ. ಹೆಂಗಿದೆ ನೋಡಿ, ಬ್ಯೂಟಿಫುಲ್ ವ್ಯೂ. ಚೆನ್ನಾಗಿಲ್ಲ ಮೋನ? ಹಾಂ, ಚೆನ್ನಾಗಿದೆ.
ನಾವು ಚಿಕ್ಕದಲ್ಲಿರುವಾಗ ಅಲ್ಲೆಲ್ಲ ಸ್ನಾನ ಮಾಡ್ತಾಯಿದ್ವಿ, ಆದರೆ ಇವಾಗೆಲ್ಲ ನೀಟಾಗಿ ಇಟ್ಕೊಂಡು ಕಾಯಿ ಹೊಡ್ಕೊಂಡು ಹೋಗ್ಬೇಕು. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
ಜೇಲ್ ಹಾಕ್ಬಿಟ್ಟಿರ್ತಾರೆ ಒಂದೊಂದು ಇದು ಅಲ್ಲೇ ಬಿಳಿ ಹಾಕ್ಬಿಟ್ಟಿರ್ತಾರೆ. ಬಿಳಿ ಕೊಡೋ
ಮೋನು ಬಾ.
ನಿಧಾನಕ್ಕೆ ಕೇಳಿರ್ತಾರೆ ಮೇಲ್.
ದರ್ಶನ ಆಯಿತು, ಒಳ್ಳೆ ದರ್ಶನ. ಒಳಗಡೆ ಕ್ಯಾಮ್ರಾ ಬಿಡಲ್ಲ, ಬಟ್ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಂಥ ರಶ್ ಇಲ್ಲ. ನಾವು ಬಂದಾಗಲೆಲ್ಲ ಯಾವಾಗ ರಶ್ ಇರುತ್ತೆ. ಇವತ್ತು ಆರಾಮಾಗಿ ದರ್ಶನ ಮಾಡ್ಬೋದು. ತುಂಬ ಚೆನ್ನಾಗಾಯಿತು. ಜೈ ರೇವಣಸಿದ್ದೇಶ್ವರ.
ಮುಂದೆ ನಾವು ಬಂದಿದ್ದೀವಿ, ಅವ್ರು ಈಗ ಬರ್ತು ಅಂತ ಅವರು. ಅವ್ರು ಈಗ ಬಂದು ನಾವು ಬೆಟ್ಟ ಹತ್ಕೊಂಡು ಕೂತಿದ್ದೀವಿ ಬೆಟ್ಟದ ಮೇಲ್ಗಡೆ.
ಬಾಯ್ ಕಡೆ.
ಏನು ನಡಿಯಪ್ಪ, ಏನು ಮಾಡ್ತೀನಿ ನಾನು?
ಈ ಊಟದ ವ್ಯವಸ್ಥೆ ಇದೆ. ಸ್ವಲ್ಪ ದರ್ಶನ ಆಗಿ ಇಲ್ಲಿ ಯೂಟ್ಯೂಬ್ ವ್ಯವಸ್ಥೆ ಕೂಡ ಇದೆ. ಜನ ಇನ್ನೂ ಬಂದಿಲ್ಲ, ನಾವು ಊಟ ಕೂತಿದ್ದೀವಿ. ಫಸ್ಟ್ ಪಾಯಸ ಬಡಿಸಿದ್ದಾರೆ. ಹ್ಞೂ ಆ ಪ್ರಸಾದದಲ್ಲಿ ಸಿಗೋ ಸ್ವಾದ ಇದೆ ನೋಡಿ, ಅದು ನೀವು ಎಷ್ಟೇ ಯಾವ ಹೋಟ್ಲಿಗೆ ಹೋಗ್ರಿ, ಮನೇಲಿ ಏನೇ ಮಾಡಲಿ ಆ ರುಚಿ ಇರಲ್ಲ. ಎಲ್ಲ ತರಕಾರಿ ಹಾಕಿ ಹುಳಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಬಿಸಿ ಬಿಸಿಯಾಗಿದೆ, ಸೂಪರಾಗಿದೆ. ಅನ್ನ.